ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 82ನೆಯ ಪದ್ಯ. ಆ ಪದ್ಯ ಹೀಗಿದೆ. ನೋಟದೊಳಕ್ಕಜಂಬಡೆದು ಮೆಲ್ಲುಡಿಯೊಳು ಬಗೆ ಒಕ್ಕು ಜಾಣೊಳ್ಳಲ್ಲಾಟ ಮನೆಲ್ಲ ಮಂಕಿಡಿಸಿ ಸೋಂಕಿನೊಳಯ್ಯನೆ ಮೈ ಒಣರ್ಚಿ ಬಾಯಿ ಊಟದೊಳಕರಂ ಪಡೆದು ಕೂಟದೊಳು ಉಣ್ಮಿದ ಬೆಚ್ಚ ತಳ್ಕೆಯೋಳ್ ಕೂಟ ಸುಗಂಗಳಂ ಪಡೆದರೇಂ ಚದುರಂಗಳ ಮಧ್ಯದಲ್ಲಳಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನೋಟದೊಳು ಅಳ್ಕಜಂ ಬಡೆದು ಮೆಲ್ನುಡಿಯೊಳು ಬಗೆ ಒಕ್ಕು ಜಾಣೊಳ್ ಅಲ್ಲಾಟಮನೆಲ್ಲವಂ ಕಿಡಿಸಿ ಸೋಂಕಿನೊಳು ಒಯ್ಯನೆ ಮೈ ಒಣರ್ಚಿ ಬಾಯಿಗೆ ಊಟದೊಳು ಅಳ್ಕರಂ ಪಡೆದು ಕೂಟದೊಳು ಉಣ್ಮಿದ ಬೆಚ್ಚ ತಳ್ಕೆಯೋಳ್ ಕೂಟ ಸುಖಗಳಂ ಪಡೆದಂ ಏಂ ಚದುರಂಗಳ ಮಧ್ಯದಲ್ಲಳಂ. ನೋಟದೊಳು ಅಳ್ಕಜಂ ಪಡೆದು, ನೋಡುವ ನೋಟದಲ್ಲಿ ಪ್ರೀತಿಯನ್ನು ಪಡೆದು, ಮೆಲ್ನುಡಿಯೋಳು ಮೆತ್ತಗೆ ಅಥವಾ ಮೃದುವಾದ ಮಾತಿನಲ್ಲಿ ಬಗೆ ಒಕ್ಕು ಮನಸ್ಸನ್ನು ಒಕ್ಕು, ಜಾಣೋಳ್ ಅಲ್ಲಾಟಮನೆಲ್ಲಮನ್ನು ಕಿಡಿಸಿ ಜಾಣತನದಿಂದ ನಡುಕವ ಎಲ್ಲವನ್ನು ಕೂಡ ಹೋಗುವ ಹಾಗೆ ಮಾಡಿ, ಸೋಂಕಿನ ಒಯ್ಯನೆ ಮೈ ಒಣರ್ಚಿ ಮುಟ್ಟುವಿಕೆಯಲ್ಲಿ ಒಮ್ಮೆಲೆ ಮೈ ಒಣರ್ಚಿ ಬೆಸುಗೆಯಾದ, ಮೈ ಒಣರ್ಚಿ ಅಂದರೆ ಬೆಸಿಗೆಯಾದ, ಮೈ ಒಣರ್ಚಿ ಅಂದರೆ ಮೈಗೆ ಮೈ ಸೇರಿಸಿ ಎನ್ನುವ ಅರ್ಥ. ಸೋಂಕಿನಳು ಅಂದರೆ ಪರಸ್ಪರ ತಾಗಿದಾಗ ಮೈ ಒಣರ್ಚಿ ಮೈಗೆ ಮೈ ಸೇರಿಸಿ, ಆಮೇಲೆ ಬಾಯಿಗೂಟದೊಳು ಬಾಯಿಗೆ ಕೊಡುವ ಊಟದಲ್ಲಿ ಅಳ್ಕರಂ ಪಡೆದು ಪ್ರೀತಿಯನ್ನು ಪಡೆದು, ಕೂಟದೊಳು ಅಂದರೆ ಸೇರುವಿಕೆಯಲ್ಲಿ ಉಣುಮಿದ ಬೆಚ್ಚ ತಳೆಯೋಳು, ಉಣ್ಮಿದ ಬೆಚ್ಚ ತಳಕೆಯೋಳು, ಆ ಸೇರುವಿಕೆಯಲ್ಲಿ ಉಂಟಾದ ಬೆಚ್ಚ ತಳಕೆಯೋಳು ಬೆಸುಗೆಯಾದ ಆಲಿಂಗನದಲ್ಲಿ ಕೂಟ ಸುಖಗಳನ್ನು ಪಡೆದ, ಸಂಭೋಗದ ಸುಖಗಳನ್ನು ಪಡೆದ, ಏಂ ಚದುರಂ ಏನು ಪ್ರವೀಣನೋ ಗಳ ಗಳ ಬದ್ಧದಲ್ಲಣಂ ಅಂದರೆ ಶೂರರನ್ನು ವೀರರನ್ನು ತಲ್ಲಣಿಸುವ ನಡುಗ ಉಂಟು ಮಾಡುವಂತಹ ಅರಿಕೇಸರಿ ಎನ್ನುವುದು ಈ ಪದಗಳ ಅರ್ಥ. ಅಂದರೆ ಬಹಳ ನಾಚಿಕೆಯಲ್ಲಿರುವ ಮದುಮಗಳಾದ ದ್ರೌಪದಿಯನ್ನು ತನ್ನವಳನ್ನಾಗಿ ಮಾಡಿ ಹೇಗೆ ಅವಳ ಮನಸ್ಸನ್ನು ಗೆದ್ದ ಅರಿಕೇಸರಿ ಎಂಬುದಾಗಿ ಈ ಪದ್ಯದ ಒಟ್ಟು ಭಾವ. ಹೇಗೆ ಮಾಡಿದ? ಅವಳನ್ನು ನೋಡಿ ಪ್ರೀತಿಯನ್ನು ಪಡೆದ, ಮೃದು ಮಾತಿನಿಂದ ಅವಳ ಮನಸ್ಸನ್ನು ಗೆದ್ದ, ಜಾಣತನದಿಂದ ಅವಳ ನಡುಕವೆಲ್ಲವನ್ನು ಕೂಡ ನಿವಾರಿಸಿದ, ಅವಳನ್ನು ಮುಟ್ಟುವುದರ ಮೂಲಕ ಮೈಗೆ ಮೈ ಸೋಂಕಿದ, ಹಾಗೆ ಬಾಯಿಗೆ ಪರಸ್ಪರ ಊಟವನ್ನು ಕೊಡುವುದರ ಮೂಲಕ ಪ್ರೀತಿಯನ್ನು ಪಡೆದ, ಹಾಗೆ ಸೇರುವುದರ ಮೂಲಕ ಉಂಟಾದಂತಹ ಬೆಸುಗೆಯ ಆಲಿಂಗನದಿಂದ ಸುರದ ಸುಖಗಳನ್ನು ಪಡೆದ. ಇದರಲ್ಲೆಲ್ಲವೂ ಕೂಡ ಅಂದರೆ ಈ ಕಾಮನ ಆಟದಲ್ಲಿ, ಅಂದರೆ ಸುರತದಲ್ಲಿ ಏನು ಚತುರನೋ, ಈ ಬದ್ಧದಲ್ಲಣ ಶೂರರನ್ನು ನಡುಗಿಸುವವನು ಅಥವಾ ವೀರಾಧಿವೀರ ಎನ್ನುವಂಥ ಒಂದು ಆಶ್ಚರ್ಯವನ್ನು Pampa ಪಡೆಯುತ್ತಾನೆ. ಅಂದರೆ ಅರಿಕೇಸರಿ ಅಥವಾ ಅರ್ಜುನ ಯುದ್ಧರಂಗದಲ್ಲಿ ಎಷ್ಟು ಪ್ರವೀಣನೋ, ಈ ಸುರತ ಸುಖದಲ್ಲಿಯೂ ಕೂಡ ಅಷ್ಟೇ ಪ್ರವೀಣ, ಅಂದರೆ ಹೆಣ್ಮಕ್ಕಳ ಕಲೆಯಲ್ಲಿಯೂ ಕೂಡ ಅಷ್ಟೇ ಪ್ರವೀಣ ಎನ್ನುವುದನ್ನು Pampa ಈ ಪದ್ಯದಲ್ಲಿ ವರ್ಣಿಸಿದ್ದಾನೆ.